ಹಾಯ್ ಹಲೋ ನಮಸ್ತೆ ಮಾತ್ರೆಗ್ಲ. ಒಂಜಿ ಬಾರಿ ಶೋಕದ ಬರ್ಸ ಬರ್ತದೆ, ಫುಲ್ ಕೂಲ್ ಕೂಲ ಒಂದುಂಡು, ಒಂಜಿ ಎಡ್ಡೆ ಬರ್ಸ ಬತ್ತುಂಡು, ವೆದರ್ಲ ಬಾರ್ಲ ಹಾಕೊಂಡು ಚಿಮ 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 ಚಿಮ. ಸೊ ಆ್ಯನ್ ಆ್ಯಕ್ಚುಲಿ ಒಂಜಿ ಫ್ರೆಂಡ್ಗೆ ಆ್ಯಕ್ಚುಲಿ ಒಂಜಿ ಆರ್ ಸಿ ಕಾರ್ ಆರ್ಡರ್ ಮಲ್ತಿತ್ತೆ ಫ್ಲಿಪ್ಕಾರ್ಟ್ಡ್. ಸೊ ಬೈದುಂಡವು. ಸೊ ಐದು ಅನ್ಬಾಕ್ಸ್ ಮಲ್ದಿಜಿ, ಎಂಚ ಉಂಡಿಂದ್ಲ ಗೊತ್ತಿಜಿ, ಪಂಡ ವರ್ಕ್ ಆಪುಂಡ ಇಜ್ಜನ್ಲ ಗೊತ್ತಿಜಿ. ಸೊ ತೂಕ ಪಂಡ ಬಾಕ್ಸ್ ಒಂಜಿ ಓಪನ್ ಮಲ್ದೆ ಜಸ್ಟ್, ಬೊಕ್ಕ ಉಲಾಯಿ ಕಾರ್ ಎಂಚ ಉಂಡು ಆ ಕಂಡೀಷನ್ ಉಂಡು ದಾಲ ತೂತುಜಿ. ಸೊ ವರ್ಕ್ ಆಪುಂಡ ಇಜ್ಜ ಏನನ್ಲ ಗೊತ್ತುಜಿ. ಸೊ ಎಂಕುಲು ಆರ್ಡರ್ ಮಲ್ತೀನಿ ಏಟ್ ಸೆವೆಂಟಿ ಫೈವ್ ರುಪೀಸ್ಗೆ. ಸೊ ಆ ಕೊರ್ನೆ ಪ್ರೈಸ್ಗೆ ವರ್ತ ಅತ್ತು ಇಜ್ಜ ಏನಂತ ತೂಕ. ದಯಪಂಡ ಆಲ್ಮೋಸ್ಟ್ ಯಾನ್ ಇಮೇಜ್ ಪೂರ ತೂಯಿಲೆಕ್ಕನೆ ಉಂಡಾತ್ ಇಜ್ಜೆ ಅಂದ್ಲ ಗೊತ್ತುಜಿ ಎಂಚ ಉಂಡಿಂದು. So R C car actually ಎಂಕ್ ಮಸ್ತ್ ಇಷ್ಟ, ಎನ್ನ ಒಂಜಿ ಡ್ರೀಮ್ ಉಂಡು ಒಂಜಿ ಎಡ್ಡೆ ಆರ್ ಸಿ ಗಾಡಿ ಎತ್ತ ನೋಡು ಬಂದು. ತೂಕ ಒಂದು ಎಂಚ ಉಂಡು ತೂಕ ಇತ್ತೆ ಬೈ ಬೈದ್ನ ಆರ್ ಸಿ ಕಾರ್ ನಮ್ಮ ಅನ್ಬಾಕ್ಸ್ ಮಲ್ಪುಗ. ಸೊ ಫೈನಲಿ ಎನ್ನ ಮೂಲುಂಡು ಬಾಕ್ಸ್ ಆಲ್ರೆಡಿ ಬೈದುಂಡು, ಆಲ್ರೆಡಿ ಮಿತ್ತದ ಒಂಜಿ ಕವರ್ ಓಪನ್ ಮಲ್ದೆ. ಸೊ ತೂಕ ನೆತ್ತೊಲ ಏನ ಉಂಡು ಬಂದು ಆರ್ ಸಿ ಕಾರ್ ಅಲ್ಲೇ ಅನ್ಬಾಕ್ಸ್ ಮಲ್ದ ದಾಲ ತೋಜರ್ಲ ತೋಜ್ಜಿ. ಸೊ ಮೂಲ ಅನ್ಬಾಕ್ಸ್ ಮಲ್ಪುಗ ಎಂಚ ತೋಜೊಂಡು ಉಂಡಿಂದ್ಲ ಗೊತ್ತುಜಿ ಎಂಕ್, ತೋಜೊಂಡು ಉಂಡೆಜ್ಜ ಗೊತ್ತುಜಿ ಪನ್ಲೆ. ಕರೆಂಟ್ ಬತ್ತಂಡ ಅಮ್ಮ ಲೈಟ್ ಬಾಡ್ಲಿ ಬೈಜ್ಜ ಬರ್ಸ ಕರೆಂಟ್ಲ ಪೋತನ್. ಸೊ ಮೂಲೆ ಅನ್ಬಾಕ್ಸ್ ಮಲ್ಪುಗ ಟಪ ಟಪ. ಸೊ ಡೈರೆಕ್ಟ್ ಅದು ನಮಕ್ ಯಾನ್ ಆ್ಯಕ್ಚುಲಿ ಒಂದು ಬಾಕ್ಸ್ ಈತ್ ಓಪನ್ ಮಲ್ದು ಬಿಡ್ದಿತ್ತೆ, ಬೊಕ್ಕದಲ್ಲಿ ಓಪನ್ ಮಲ್ದಿಜಿ. ಸೊ ತೂವಲಿ ಇಂಚೊಂಡು ನಮ್ಮ ಗಾಡಿ ಓಲ್ ತೋಜೊಂಡು ಮೂಲು ತೋಜುಂಡ ತುಲೆ ಮೂಲು ಇಂಚ ತೋಜೊಂದು ಉಂಟು ತೋಜುಂಡ. ಸೊ neck actually M R P two thousand thousand nine ninety nine two thousand rupees, ಎಂಕುಲು ಕೊರ್ನಿ eight seventy nine. So made in India product ಎಂದು ಪೂರ ಕೊಡ್ತೇವೆ. So actually made in India ಪೂರ ಹತ್ತೊಂದು ಮೂಲು ಒಂದು ಪೂರ ಚೈನಾರ್ದ ಇಂಪೋರ್ಟ್ ಮಲ್ಪುನು. ಸೊ ಮೂಲು ರೀಬ್ರ್ಯಾಂಡ್ ಮಲ್ಪೇರು ಪಂಡ ಬೋರ್ಡೈನ ಮುಲ್ತನೆ ಮೇಡ್ ಇನ್ ಇಂಡಿಯಾ ಪಾಡ್ದು ಪುದರ್ ಪಾಡ್ದು ಸೇಲ್ ಮಲ್ಪೇರು ಆತೆ. ಸೊ ಆ್ಯಕ್ಚುಲಿ ಟಾಯ್ಸ್ ಪೂರ ಆಲ್ಮೋಸ್ಟು ಚೈನಾರ್ದ ಇಂಪೋರ್ಟ್ ಆಪುನು. One point two off road vehicle three plus ages ಇಂದು ಕೊಡ್ತೇವೆ. ಸೊ ನೆಕ್ ಏಜ್ ಲಿಮಿಟ್ ಇಜ್ಜಿ, ಎಂಕ್ಲೆಲ್ಲ ಗೊಬ್ಬೊಲಿ ಏತ್ ಕಿನ್ಯ ಜೋಕ್ಲೆಗಿಂದತ್ತು ಮಲ್ಲಕ್ಲೆಲ್ಲ ಗೊಬ್ಬೊಲಿ. ಸೊ ಆರ್ ಸಿ ಗಾಡಿದ ಕ್ರೇಜ್ ಇತ್ತು ನಕ್ಲೆಗ್. ಸೊ ತೂಕ ಓಪನ್ ಮಲ್ಪುಗ ಎಂಚ ಆಪುನಿಂದು ವೈಟ್ ಓಪನ್ ಮಲ್ಪ ಮರೆ ಮೂಲ್.
ಡೈರೆಕ್ಟ್ ಇಂಚ ವೈಪರೆಗ ಎಂಚ ಮಾರೆ. ಹಾಂ, ಓಹೋ ಹೋ ಹೋ ಹೋ, ವಾ ಸೂಪರ್ ಉಂಡಿಯಾ ಆತಾ ಗಾಯ್ಸ್. ತುಲೆ ಆರ್ ಸಿ ಕಾರ್ ತೋಜುಂಡ ಸಿತ್ತ ತೋಜುಂಡತ ಸೂಪರ್ ಉಂಡು ಮಾರೆ. ಈತ ಇಂಚೊಂಡಿಂದ ಎಕ್ಸ್ಪೆಕ್ಟ್ ಮಲ್ದಿಜಿ, ಈತ್ಲ ಹಾಕೊಂಡಿಂದ ದೆಪ್ಪಗತ ಮಲ್ತದೆ. ಸೈಡ್ ದೀಕ ಆ್ಯಕ್ಚುಲಿ ಎನ್ನ ಫ್ರೆಂಡಿಗೆ ಆರ್ಡರ್ ಮಲ್ತೀನಿ ನಾನು. ಸೊ ಕೊರ್ರೆ ಉಂಡು ಎಂಕತ್ತು. ಸೊ ಎಂಕ್ಲು ಒಂದು ಗೆಸೋ ನೋಡಿ ಇಂಚಿತ್ನ. ಓ ನೆಟ್ ಪುಗೆ ಬರ್ಪುಂಡ, ನೆಟ್ ಮೇ ಬಿ ಪುಗೆ ಬರ್ಪುಂಡು ಮೂಲು ಸ್ಮೋಕ್ ಸ್ಮೋಕ್ ಎಫೆಕ್ಟ್ ಏನು ಬರ್ಪುಂಡು. ಇಜ್ಜ ಹಾಂ ನೆಟ್ ನೆಟ್ ಇಜ್ಜ್ ಕುಡೊಂಜಿ ಬರ್ಪುಂಡು ಸೇಮ್ ಮೂಲು ಸ್ಮೋಕ್ ಎಫೆಕ್ಟ್ ಬರ್ಪುಂಡು. ಸಸ್ಪೆನ್ಷನ್ ಪೂರ ತುಲೆ ಇಂದೆ ಎಂಚ ಉಂಡು ತುಲೆ ಸಸ್ಪೆನ್ಷನ್ ತುಲೆ ಇಂದೆ. ಹ್ಞೂ ಸಸ್ಪೆನ್ಷನ್ ತುಲೆ. ಸೊ ಮೂಲ ಆ್ಯಕ್ಚುಲಿ ನೆತ್ತೊಲೆ ಬ್ಯಾಟ್ರಿ ಉಂಡು, six hundred M H the battery. ನೆತ್ತೊಲೆ six hundred M H the battery ಉಂಡು. ಪ್ಲಸ್ ಮೂಲ ಒಂಜಿ ಬಟನ್ ಉಂಡು, ಆನ್ ಆಫ್ ಬಟನ್. ಸೊ ಉಂದೇನು ಆನ್ ಮಲ್ತಂಡ ಮೂಲ ಲೈಟ್ ಆನ್ ಆಪುಂಡು. ಸಸ್ಪೆನ್ಷನ್ ತುಲೆ ಫ್ರಂಟ್ ಆ್ಯಂಡ್ ರಿಯರ್ ಅಡ್ಲ ಫೋರ್ ಇಂಟು ಫೋರ್ ಒಂದು, ಫೋರ್ ಇಂಟು ಫೋರ ಅಂದು ಮೂಲ ಮೋಟ್ರ್ ಉಂಡು ಆ್ಯಕ್ಚುಲಿ. ಸಸ್ಪೆನ್ಷನ್ ತುಲೆ ಸಸ್ಪೆನ್ಷನ್ ಕ್ರೇಜಿ ಉಂಟು. ಸೊ ಎಂಚ ವರ್ಕ್ ಆಪುಂಡು ಗೊತ್ತುಜಿ. ಸೊ ನಾನೇನ ಕೊಡ್ತೇನೆ ಮಾರೆ, ನಾನೇನ ಕೊಡ್ತೇನೆ ತೂಕ. So next so next boxed ಒಂಜಿ ಚಾರ್ಜರ್ ಕೇಬಲ್ ಕೊಡ್ತೇರು. ಸೊ ನೆಟ್ ಚಾರ್ಜ್ ದೀವಲಿ, ನೆಕ್ ಚಾರ್ಜ್ ದೀಪುಂಡ ಆಂಡಲ್ ಒಲ್ಪ ಮಾರೆ. ಹಾಂ ಓ ಮೂಲು ಪೋರ್ಟ್ ಉಂಡು. ಸೊ ನೆಕ್ ಇಂಚ ತಿಕ್ಕದು ನೆಕ್ಕ ನೆತ್ತ ಬ್ಯಾಟ್ರಿಗೆ ಚಾರ್ಜ್ ಮಲ್ಪರೆಗ್, ನೆಕ್ ತಿಕ್ಕದು ನೆತ್ತ ಬ್ಯಾಟ್ರಿಗೆ ಚಾರ್ಜ್ ಮಲ್ಪರೆಗ್. ಒಂದು ಡೈರೆಕ್ಟ್ ನಿಕಲ್ನ ಹೋಗಾಂಡ ಟೈಪ್ ಎ ಚಾರ್ಜಿಂಗ್ ಪೋರ್ಟ್ ಇತ್ತು ಈಗ ಸಿಕ್ಕವಲಿ. ಒಂದು ದೆದ್ದೀಕ ಹೆವಿ ಉಂಡು, ವೆಯ್ಟ್ಲ ಉಂಡು ಮಸ್ತ್ ಆಲ್ಮೋಸ್ಟ್ ಬಜಿಲಾಟ್ ಪೊಟ್ಟಿಜ್ಜಿ. ಸೊ ನೆಕ್ಸ್ಟ್ ನೆಕ್ಸ್ಟ್ ನೆತ್ತೊಟ್ಟು ಗುಂಜಿ ನಮಕ್ ಏನ ಕೊಡ್ತೇರೆ ತುಲೆ ಎಂಚ ತೋಜನ್ ಎಂಚ ತೋಜನ್ ತುಲೆ. ನೆತ್ತೊಟ್ಟು ಗೊಂಜಿ ರಿಮೋಟ್ ಕೊಡ್ತೇರು. ಸೊ ಉಂದೆ ಅವು ರಿಮೋಟು ತುಲೆ ರಿಮೋಟ್ ಎಂಚ ಉಂಡು ಬಂದು ಮೂಲ ಆ್ಯಂಟನ ಲೆಕ್ಕ ಉಂಡು. ಸೊ ನೆಕ್ ಆ್ಯಕ್ಚುಲಿ ಶೆಲ್ ಪಾಡ್ರೆ ಉಂಡು. ಸೊ ಮೂಲೆನ ಪಾಡಿಯ ಶೆಲ್ ರಡ್ಡ್ ಗಡಿಯಾರದಂಚಿತ್ತಿನ ಶೆಲ್ ಪಾಡೋಡು ಮೂಲು ಪಾಡ್ದೆ.
ಶೆಲ್ ಪಾಡಿ ಬೊಕ್ಕ ಆನ್ ಮಲ್ಪುಗ, ಉನೇನು ಆನ್ ಮಲ್ಪುಗ. ಉನೇನು ಆನ್ ಮಲ್ತಿಗೆ ನೆಟ್ ಗ್ರೀನ್ ಕಲರ್ ಲೈಟ್ ಆಪುಂಡು. So actually green colour light and ತುಲೆ ಎಂಚ ತೋಜುಂಡಿಂದು ನಮ್ಮನ R C car. One X ದೀಕ ಒಂದು ಎಸ್ ತುಲೆ ಇಂಚ ತೋಜುಂಡು. ಸೊ ನೆಕ್ ನೆಕ್ಟ್ ಆ್ಯಕ್ಚುಲಿ ಉನೇನು ಆನ್ ಮಲ್ಪರೆ ಇಜ್ಜಿ, ಅವೇನು ಆನ್ ಮಲ್ತನಾಂಡ್ ಅವು on and. R C car green light ಬತ್ತನ ಆನ್ ಆಂಡ್ ಇಂದು. ನೆಟ್ ಒಂದು ಇಂಚ ಮಲ್ತಂಡ ದುಂಬು ಪಿರ, ಒಂದು ದುಂಪಿರ, ಒಂದು ಒಂದು ಪಿರ ಪೋಪುಂಡು. ಇಂಚ ಮಲ್ತಂಡ ದುಂಪು ಪೋಪುಂಡು, ಇಂಚ ಮಲ್ತಂಡ ಪಿರ ಪೋಪುಂಡು. ಒಂದು ಉಲ್ಟಾತ ಸ್ಟೇರಿಂಗ್. ಒಂದು ಲೆಫ್ಟ್ ರೈಟ್. ಒಂದೊಂದು ಇಂಚ ಮಲ್ತ ದುಂಬು ಮಲ್ತಂಡ ಲೆಫ್ಟ್ ರೈಟ್ಗೆ ಅಡ್ಜಸ್ಟ್ಮೆಂಟ್ ವೀಲ್ ತುತುವಲ್ಲಿ ವೀಲ್ ಅಡ್ಜಸ್ಟ್ಮೆಂಟ್ ಲೆಫ್ಟ್ ರೈಟ್. ಒಂದು ದುಂಪಿರ, ಒಂದು ದುಂಪಿರ ಪೋಪುಂಡು. ಒಂದು ವೀಲ್ ಅಡ್ಜಸ್ಟ್ಮೆಂಟ್ ಲೆಫ್ಟ್ ರೈಟ್. Craze ಉಂಡು ಮಾರೆ, ಗೊಬ್ಬರ ಲಾಕಾಪು ಒಡೆ ಪೋಪುಂಡು ಮಾರೆ. ನೆಟ್ ಅಡ್ಜಸ್ಟ್ಮೆಂಟ್ ಮಲ್ತನಾಂಡ್ ಎಂಚ ಬೋರ್ಡ್ ಅಂಚ ಅಡ್ಜಸ್ಟ್ಮೆಂಟ್ ಮಲ್ಪೊಲಿ ತುಲೆ. ಸರ್ತ ಬೋರ್ಡ ಸರ್ತ, ಇಂಚು ಮಲ್ತಂಡ ಸರ್ತ, ಇಂಚು ಮಲ್ತಂಡ ಲೆಫ್ಟ್, ಇಂಚು ಲೆಫ್ಟ್, ಇಂಚು ರೈಟ್ ಅಡ್ಜಸ್ಟ್ಮೆಂಟ್ ಮಲ್ಪುನು ಬೋರ್ಡ್ ಲೆಕ್ಕ. ಸರ್ತ ಬೋರ್ಡ ಸರ್ತ ದೀನಾಂಡ್ ಕೊರ್ನಾಂಡ್ ಸೀದಾ ಪೋಪುಂಡು. ಅಂಚ ಅಡ್ಜಸ್ಟ್ಮೆಂಟ್ ಮಲ್ಪೊಡು ಒಂಚು ಬೋರ್ಡ್ ಅಂಚಿ. ವೈಟ್ ನೀರು ಗೀರು ದಾಲೇಜ್ ಅವೇನೆಲ್ಲ ಲೆಕ್ಕ ಪಾಡೋಜಿ, ಸೀದಾ ಪೋಪುಂಡು. ಬಲ ಬಲ ಬಲ, ರೋಡ್ ಪೋರ್ಚಿ ಮಾರೆ, ರೋಡ್ ಪೋರ್ಚಿ ಬಲ. ಇಲ್ಲ ಎಸ್, ಒಂಚೂರು ನಾನು ಕ್ಲೀನ್ ಮಾಡಿ ಕೊರೋಣ ಮಾರೆ, ರಿಟರ್ನ್ ಕೊರ್ರಂಡು. ತೂವಲಿ ಆರ್ ಸಿ ಕಾರ್ ಒಂದೇ ಏಟ್ ಸೆವೆಂಟಿ ರುಪೀಸ್ಗೆ ಬರ್ತು, ತೊಂದರೆ ಇಜ್ಜಿ. ಪಂಡ ಏರ್ಲ ಗೊಬ್ಬಲ್ ನೆಟ್ ಕಿಂಜ ಜೋಕುಲಿನ ಪಂದತ್ತು ಮಲ್ಲಕುಲ್ಲ ಗೊಬ್ಬಲಿ ಕ್ರೇಜ್ ಬೋರ್ಡ್ ಆತಿ. ಸೊ ನೆತ್ತ ಬ್ಯಾಟ್ರಿ ಬ್ಯಾಕಪ್ ಏತ್ ಗಂಟೆ ಬರ್ಪುಂಡು ಗೊತ್ತಿಜ್ಜಿ ಆಕ್ಚುಲಿ. ಒಂಜಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬರುವ ಏನೋ ಲೆಕ್ಕೊಡು. ದಾಯೆ ಸಿಕ್ಸ್ ಹಂಡ್ರೆಡ್ ಎಮ್ ಎಚ್ ಬ್ಯಾಟ್ರಿಯನ್ನು ಕೊಡ್ತೇವೆ. ಸೊ ನೆಕ್ ಶೆಲ್ ಪಾಡ್ರೆ ನೆಟ್ ಒಂದು ಆಂಟಿನ ಬರ್ಪುಂಡು ಆತಿ. ಬೊಕ್ಕ ಲೆಫ್ಟ್ ರೈಟ್ ದುಂಪಿರ ಬಟನ್ ಉಂಡು. ಲೇ ಕ್ರೇಜ್ ಉಂಡು ಮಾತ್ರ. Left right net left right ಆಪುಂಡು ದುಂಪಿರ. ರೇರ್ ವೀಲ್ ಡ್ರೈವ್ ಅಂತ ನಮ್ಮದಾಪ ಮಾತ್ರ ಗೊಬ್ಬರ ಕಿಂಜ ಜೋಕುಲಿಂದ ಹತ್ತು ಮಲ್ಲಕ್ಲೆಲ್ಲ ಗೊಬ್ಬರಿ.
ಸೊ ಇಂಚನೆ ತಾರು ಬೊಕ್ಕ ಕೆಲವು ಪೂರ ತಿಕ್ಕೊಂಡು ಗಾಡಿ ಆಂಡ ಇಂಚಿತ ಒಂದು ಗಾಡಿ ಗಮ್ಮತ್ ಆಪುಂಡು ಗೊಬ್ಬರ. ಸೊ ಆತೆ ಈ ಬ್ಲಾಗ್ಡ್ ಒಂದು ಆರ್ ಸಿ ಕಾರ್ ನಿಕ್ಲೆಗ್ಲ ಬೋಡಿತ್ತಂಡ ನೆತ್ತ ಲಿಂಕ್ ಪಾಡುವೇನೆ ಡಿಸ್ಕ್ರಿಪ್ಷನ್, ಪೋದ್ ಬೈ ಮಲ್ಪೊಲಿ. ನಿಕ್ಲೆಗ್ಲ ಪಂಡ ಜೋಕ್ಲೆಗರ ಗಂಡ ಗಿಫ್ಟ್ ಕೊರಡಂಡ ಕೊರೊಲಿ. ಈ ಪ್ರೈಸ್ಗೆ one of the best best product. ದಯಮಾಡಿ ಯಾನ್ ಯೂಸ್ ಮಾಡ್ತದ ಗೊಬ್ಬರ ಗಮ್ಮತ್ ಆಪುಂಡು. ಸೊ ಜೋಕ್ಲು ಮಿನಿತ್ತಂಡ ಮಸ್ತ್ ಇಷ್ಟ ಅನ್ಪೇರು ನೇನು. ಸೊ ಎಂಕ್ಲಾತೆ ಈ ಆರ್ ಸಿ ಕಾರ್ ಪಂಡ ಮಸ್ತ್ ಇಷ್ಟ. ಕಿಂಜಪ್ಪನಾಗ ಪಂಡ ಅಪ್ಪಗ ಎಂಕ್ಲೆಗ್ ಏರ್ ದೆತ್ತುಕೊರೊಂದಿತ್ತು ಜೇರು ಜಾತ್ರೆ ಪೂರ ಪೋಂಡ ಆಟ ಮಲ್ತೊಂದಿತ್ತ ಇಲ್ಲದ ಕಳ್ಡ ಇಂಚಿನ ಗಾಡಿ ದೆತ್ತುಕೊರ್ಲೆ ಅಂದ್. ಎಂಕ್ ಆಕ್ಚುಲಿ ಜೆ ಸಿ ಬಿ ಪಂಡ ಮಸ್ತ್ ಇಷ್ಟ. ಸೊ ಅಪ್ಪಗ ಎಂಕ್ಲೆಗ್ ದೆತ್ತಲ ಕೊರೊಂದಿತ್ತು ಜೇರು ಪಂಡ ದುಡ್ಡಿತ್ತು ಜಾತ್ರೆ ದೆತ್ತು ಕೊರ್ಪನಾತ್ ಆಂಡಲ ತೊಂದರೆ ಇತ್ತಿಜ್ಜಿ. ಇಸ್ತ ಇಂಚ ಪೂರ ದೆತ್ತೊಂದು ಗೊಬ್ಬರ್ಲ ಟೈಮ್ ಇಜ್ಜಿ, ದುಡ್ಡುಂಡು ಆಂಡಲ ಗೊಬ್ಬರ್ಲ ಟೈಮ್ ಇಜ್ಜಿ ದೆತ್ತೊಂದು. ಸೊ ಅಂಚ ಪೂರ ಇತ್ತದ ಜೋಕ್ಲೆಗ್ ಆಕ್ಚುಲಿ ಒಂದು ಪೂರ ಗೊಬ್ಬರ್ಲ ಇಂಟ್ರೆಸ್ಟ್ಲ ಇಜ್ಜಿ, ಇತ್ತೆ ಖಾಲಿ ಮೊಬೈಲ್ ಪಸ್ಸೊಂದು ಕುಲ್ಲುವೆ ರಾತಿ. ಸೊ ಆಕ್ಚುಲಿ ಒಂಜಿ ಬೆಸ್ಟ್ ಗೊಬ್ಬರ ಗಮ್ಮತ್ ಆಪುಂಡು ನೆಟ್ ಎರೆಗಣ ಗಿಫ್ಟ್ ಕೊರ್ರೆತ್ನ ಕೊರಲಿ. ಸೊ ಆತೆ ಬ್ಲಾಗ್, ನೆಕ್ಸ್ಟ್ ಬ್ಲಾಗ್ ತಿಕ್ಕ ಅದ ಮುಟ್ಟ ಮಾತಾಡಗ್ಲ ಟಾಟಾ ಬಾಯ್ ಬಾಯ್.